ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಇತ್ತೀಚೆಗಿನ ಹಲ್ಲೆಗಳಿಗೆ ಸಂಬಂಧಿಸಿದಂತೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿವರ್ಗಗಳಿಗೆ ರಕ್ಷಣಾ ಕಾಯ್ದೆ ಜಾರಿ ಮಾಡಲು ಮನವಿ ನೀಡುವ ಕುರಿತು ಶ್ರೀ ಜಯಗೌಡ ಪಾಟೀಲ, ಪಿಡಿಓ, ಮಾಡಮಗೇರಿ ಗ್ರಾಮ ಪಂಚಾಯತಿ, ಯರಗಟ್ಟಿ ತಾಲ್ಲೂಕ, ಬೆಳಗಾವಿ ಜಿಲ್ಲೆರವರ ಮೇಲಿನ ಹಲ್ಲೆ ಶ್ರೀ ನಾಗಪ್ಪ ಕೋಡಿ, ಕಾರ್ಯದರ್ಶಿಗಳು, ಅಂಬೇವಾಡಿ ಗ್ರಾಮ ಪಂಚಾಯತಿ, ಬೆಳಗಾವಿ ಜಿಲ್ಲಾ ಮೇಲಿನ ಮಾರಣಾಂತಿಕ ಹಲ್ಲೆಗೆ ಸಂಬಂಧಿಸಿದ ಪರಿಣಾಮಗಳ ಮೇಲಿನ ವರದಿ ಆಧರಿಸಿದೆ. ವರದಿ: ಗೌಸ್ ಸನದಿ, Vijayashakti News, ಬೆಳಗಾವಿ.
ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಏನು ತಮ್ಮ ಸಹೋದ್ಯೋಗಿ ಮಿತ್ರರಾದ ಜಯಗೌಡ ಪಾಟೀಲ್ ಅವರ ಮೇಲೆ ನಮ್ಮ ಮಾರಣಾಂತಿಕ ಹಲ್ಲೆ ಆಗಿದೆ. ಆ, ಘಟನೆ ಸಂಭವಿಸಿ ಹತ್ತು ದಿನಗಳ ಕಳೆದರೂ ಸೂಕ್ತ ಕ್ರಮ ಆಗಿಲ್ಲ ಹಲ್ಲೆಕೋರರ ಮೇಲೆ. ಆ, ಅದು ಒಂದು ರೀತಿ ನಮ್ಮನ್ನ ಮಾನಸಿಕವಾಗಿ ಆ, ತುಂಬಾ ಕುಗ್ಗಿಸಿದೆ. ಸೊ ಅದಕ್ಕೋಸ್ಕರ ಅವ್ರ ಮೇಲೆ ಸೂಕ್ತ ಕ್ರಮ ಆಗೋವರೆಗೂ ಅನಿರ್ದಿಷ್ಟವಾದ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜಯಗೌಡ ಪಾಟೀಲ್ ಅವರಿಗೆ ಅಷ್ಟೇ ಅಲ್ಲ, ಈ ಈ ಘಟನೆಯಲ್ಲಿ ಕ್ರಮವಾದ್ರೆ ಎಲ್ಲಾ ಪಿಡಿಒಗಳು ಒಂದು ಸೂಕ್ತ ರಕ್ಷಣೆ ಮತ್ತು ಮಾನಸಿಕವಾದ ಒಂದು ನೈತಿಕ ಬೆಂಬಲವನ್ನು ಕೊಟ್ಟ ಹಾಗೆ ಆಗುತ್ತದೆ. ಅದಕ್ಕೆ ಅದಕ್ಕಾಗಿ not only like ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲರಲ್ಲೂ ಒಂದು ವಿನಂತಿ ಏನಂತಂದ್ರೆ, ನಾವು ಕೂಡ ಸರ್ಕಾರಿ ನೌಕರರು. ನಮ್ಮ ಮೇಲೆ ಏನೋ ಒಂದು ಪ್ರತಿ ಸಲನೂ ಒಂದು ಹಲ್ಲೆ ಆಗುತ್ತೆ, ಒಂದು ಸೂಕ್ತವಾದ ಕ್ರಮ ಆಗದೆ ಇರೋಕೆ ಇದು ಮತ್ತೆ ಮರುಕಳಿಸ್ತಾ ಇದೆ. ಈ ಘಟನೆಯಲ್ಲಿ ಜಯಗೌಡ ಪಾಟೀಲ್ ಅವ್ರ ಮೇಲೆ ಏನು ಹಲ್ಲೆ ಆಗಿದೆ, ಈ ಒಂದು ಘಟನೆಯಲ್ಲಿ ಒಂದು ಸೂಕ್ತ ಕ್ರಮ ಆದ್ರೆ ಮತ್ತೆ ಈ ತರ ಘಟನೆಗಳು ಸಂಭವಿಸುವುದಿಲ್ಲ. ಆ ಒಂದು ರೀತಿಯಾದ ಕ್ರಮವನ್ನು ಜರುಗಿಸಲೇಬೇಕು ಅನ್ನೋದು ಆ ಎಲ್ಲ ಮಹಿಳಾ ಅಧಿಕಾರಿಗಳ ಪರವಾಗಿ, ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಪರವಾಗಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಧನ್ಯವಾದಗಳು. ಶ್ರೀದೇವಿ ಮಡಿವಾಳ ಅಂತ ಹೇಳಿ, ರಾಮದುರ್ಗ ತಾಲೂಕು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಬಿ ಗ್ರೇಡ್ ಸಂಘದ ರಾಜ್ಯ ಮಹಿಳಾ ಉಪಾಧ್ಯಕ್ಷ.
ಶ್ರೀ ಜಯಗೌಡ ಪಾಟೀಲ್ ಅವರು ಮಾಡಮಗೇರಿ ಗ್ರಾಮ ಪಂಚಾಯತಿ ಯರಗಟ್ಟಿ ತಾಲೂಕಿನಲ್ಲಿ ಎಂದಿನಂತೆ ಕರ್ತವ್ಯ ನಿರ್ವಹಿಸುತ್ತಿರುವಾಗ ಈ ಹಲ್ಲೆಕೋರರು ಈ ಸತ್ತು ಇಲ್ಲಿಗಲ್ ಉತ್ತರನ್ನ ಬೇಡಿಕೆ ಇಟ್ಟು ಅವ್ರ ಮೇಲೆ ಒತ್ತಾಯ ಮಾಡಿದ್ದಾರೆ. ಇವರು ಕಾನೂನಿನ ಪ್ರಕಾರ ಅದು ಬರಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಹಲ್ಲೆ ಮಾಡಿ ಹತ್ತು ದಿನ ಕಳೆದರು, ಆರನೇ ತಾರೀಕು ಹಲ್ಲೆ ಆಗಿದೆ, ಇನ್ನೂ ಅವರು ಬಂಧನವಾಗಿಲ್ಲ, ಅವರಿಗೆ ತಕ್ಕ ಶಿಕ್ಷೆ ಆಗಿಲ್ಲ. ಇದರಿಂದ ನಮ್ಮ ಇಡೀ ನಮ್ಮ ಜಿಲ್ಲೆಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೌಕರರು ಮತ್ತು ಸಿಬ್ಬಂದಿ ವರ್ಗದವರು ಏನೆಂದರೆ ನಾವೆಲ್ಲ ಮಾನಸಿಕವಾಗಿ ಕುಗ್ಗಿದ್ದೀವಿ. ಮತ್ತೆ ಅಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಎಲ್ಲ ಬಿಡಪ್ಪ, ಏನೋ ಏನ್ ಮಾಡ್ತಾರೆ ಯಾವ ಟೈಮಲ್ಲಿ ಅನ್ನೋದು ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಿಂದೆಯೂ ಕೂಡ ತಾವು ಇಂಟರ್ವ್ಯೂ ಮಾಡಿದ್ರಿ, ನಮ್ಮ ಅಂಬೇವಾಡಿ ಗ್ರಾಮ ಪಂಚಾಯತಿಯ ಕಾರ್ಯದರ್ಶಿಯಾದ ನಾಗಪ್ಪ ಕೊಡ್ಲಿ ಅವರ ಮೇಲೆ ರಾಡ್ನಿಂದ ಹಲ್ಲೆ ಮಾಡಿದ್ರು. ಆದರೂ ಕೂಡ ಆ ಟೈಮಲ್ಲಿ ನಮ್ಮ ಮಾನ್ಯ ಜಿಲ್ಲಾ ಜಿಲ್ಲಾಧಿಕಾರಿ ಸಾಹೇಬರು ಏನಂದ್ರು, ಇನ್ ಮುಂದೆ ಈ ತರ ಘಟನೆ ನಮ್ಮ ಜಿಲ್ಲೆಯಲ್ಲಿ ನಡೆಯಲ್ಲ, ನಡೆಯಕ್ ಬಿಡಲ್ಲ ಅಂತ ಹೇಳಿದ್ರು. ಬಟ್ ಈ ಒಂದು ವಿಫಲತೆಯನ್ನ ನೋಡಿದ್ರೆ, ನಮ್ಮ ಜಿಲ್ಲೆಯಲ್ಲಿ ಇವು ಮರುಕಳಿಸ್ತಾ ಇರೋದು ನೋಡಿದ್ರೆ ನಾವು ಕೆಲಸ ಮಾಡುವ ಒಂದು ಬಹಳ ದುಸ್ಥಿತಿಯಲ್ಲಿ ನಾವು ಇದ್ದೀವಿ. ಅದಕ್ಕಾಗಿ ಈ ಭಯದ ವಾತಾವರಣ ಹೋಗಲಾಡಿಸಿ ನಿರ್ಭಯದಿಂದ ಕೆಲಸ ಮಾಡ್ಬೇಕಂದ್ರೆ ನಮ್ಮ ಆರ್ ಡಿ ಪಿ ಆರ್ ಅಧಿಕಾರಿಗಳು ಮತ್ತು ನೌಕರರಿಗೆ ಪ್ರತ್ಯೇಕ ರಕ್ಷಣಾ ಕಾಯ್ದೆಯನ್ನ ಈ ಪ್ರಕರಣಗಳ ಮೂಲಕ, ಇತ್ತೀಚೆಗೆ ನಡೆದ ಪ್ರಕರಣಗಳು ಇವಷ್ಟೇ. ಈ ಮತ್ತೆ ಈಗ ನಮ್ಮ ಜಿಲ್ಲೆಯಲ್ಲಿ
ಈಗ ಈ ಪ್ರಕರಣದಲ್ಲಿ ಆ ಆರೋಪಿಗಳ ವಿರುದ್ಧ ಏನಾಗ್ಬೇಕಂತೀರಿ?
ಅವರಿಗೆ ಕೂಡಲೇ ಬಂಧನವಾಗಬೇಕು. ಬಂಧನವಾಗಿ ಏನು ನಮ್ಮ ಭಾರತೀಯ ನ್ಯಾಯ ಸಂಹಿತೆ ಆ ತ್ರೀ not seven ಇತ್ತು ಹಿಂದೆ ನಮ್ಮ ಇದು I P C ಇದ್ದಾಗ, ಈಗ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಒನ್ not nine ಪ್ರಕಾರ ಯಾವ ರೀತಿ ಕ್ರಮ ಆಗಬೇಕು ಆ ರೀತಿ ಕ್ರಮ ಈ ಪ್ರಕರಣದಲ್ಲಿ ಆಗ್ಬೇಕು. ಬಟ್ ಏನಾಗಿದೆ ಅಂದ್ರೆ ಆ, ಅಲ್ಲಿಯ ಒಂದು ನಮ್ಮ ಸ್ಥಳೀಯ ಆರಕ್ಷಕರು ಸೆಕ್ಷನ್ ಒನ್ ತರ್ಟಿ ಟು ಮಾತ್ರ ಹಾಕಿ ಸೆಕ್ಷನ್ ಒನ್ not nine ಹಾಕಿಲ್ಲ. ಅವರನ್ನ ಕೊಲೆ ಮಾಡಲು ಪ್ರಯತ್ನಿಸಿ ಕುತ್ತಿಗೆನ ಹೆಚ್ಚಿಗಿದ್ದಾರೆ. ಆ ಕುತ್ತಿಗೆ ಹೆಚ್ಚಿಗಿದ್ರು ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡ್ರೆ ಇದನ್ನ ಹಾಕಿಲ್ಲ ಸೆಕ್ಷನ್. ಇದರಿಂದ ಪ್ರಕರಣ ದುರ್ಬಲವಾಗಿದೆ. ಅದಕ್ಕಾಗಿ ಪ್ರಕರಣ ದುರ್ಬಲವನ್ನ ಗೊಳಿಸಿದಂತ, ನಿರ್ವಹಣೆಯಲ್ಲಿ ವಿಫಲ ಮಾಡಿದಂತ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಆಗ್ಬೇಕಂತೇಳಿ ಈ ಒಂದು ಮಾಧ್ಯಮ ಮೂಲಕ ನಾವು ಕೇಳ್ಕೊತೀವಿ. ಸರಿ, ನಮ್ಮ ಹೆಸರು ಆನಂದ್ ಹೊಳೆನವರು, ಪಿ ಡಿ ಒ ಜಿಲ್ಲಾ ಸಂಘದ ಅಧ್ಯಕ್ಷ ಮತ್ತು ರಾಜ್ಯ ಬಿ ಗ್ರೇಡ್ ಸಂಘದ ಸಂಘಟನಾ ಕಾರ್ಯದರ್ಶಿ. ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಶ್ರೀ ಜಯಗೌಡ ಪಾಟೀಲ್ ರವರು ಮಾಡಮಗೇರಿ ಗ್ರಾಮ ಪಂಚಾಯಿತಿ ಯರಗಟ್ಟಿ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಾಗ ದುಷ್ಕರ್ಮಿಗಳು ಈ ಸೊತ್ತು ಉತ್ತಾರನ್ನ ಇಲ್ಲಿಗೆಲ್ಲಾಗಿ ನೀಡಬೇಕಂತ ಒತ್ತಾಯ ಮಾಡಿ ಪ್ರೆಷರ್ ಮಾಡಿದರು. ನಮ್ಮ ಪಿಡಿಯವರು ಒಪ್ಪದೇ ಇದ್ದಾಗ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಅವರು ಅದೇ ಅದೇ ದಿನ ರಾತ್ರಿ ಎಫ್ ಐ ಆರ್ ಮಾಡಿದಾಗ ಈಗಲೂ ಕೂಡ ಅವರನ್ನ ಆ ದುಷ್ಕರ್ಮಿಗಳನ್ನ ಬಂಧಿಸಿಲ್ಲ. ಮತ್ತೆ ಎರಡು ದಿನಗಳ ನಂತರ ಅವರ ಅವರಿಂದನೇ ಒಂದು ಫಾಲ್ಸ್ ಕಂಪ್ಲೇಂಟ್ ಅನ್ನ ತಗೊಂಡು ಅವರಿಗೆ ಸಹಾಯ ಮಾಡಿದ್ದಾರೆ. ಮತ್ತೆ ಈ ರೀತಿ ನಮ್ಮ ಗ್ರಾಮ ಗ್ರಾಮ ಮಟ್ಟದಲ್ಲಿ ಅಧಿಕಾರಿಗಳಿಗೆ ಹಲ್ಲೆ ಆದ್ರೂ ಕೂಡ ಆ ಆರೋಪಿಗಳ ಹಲ್ಲೆ ಮಾಡಿದವರನ್ನ ಬಂಧನ ಆಗಿಲ್ಲ. ಇದನ್ನ ನಮ್ಮೆಲ್ಲ ಇಡೀ ಜಿಲ್ಲೆಯ ಗ್ರಾಮೀಣ ಪಂಚಾಯತಿಗಳಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ. ಮಾನಸಿಕವಾಗಿ ಕುಗ್ಗಿದ್ದಾರೆ. ಈ ಹಿಂದೆನೂ ಕೂಡ ನಮ್ಮ ಬೆಳಗಾವಿಯ ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಕಾರ್ಯದರ್ಶಿಗಳಾದಂತ ನಾಗಪ್ಪ ಕೊಡ್ಲಿಯವರ ಮೇಲೂ ಕೂಡ ಹಲ್ಲೆ ಆಗಿತ್ತು. ಆಗಲೂ ಆಗ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಸಾಹೇಬರು ನಮಗೆ ಒಂದು ಭರವಸೆನೆ ಕೊಟ್ಟಿದ್ರು, ಈ ಮುಂದೆ ಯಾವುದೇ ರೀತಿ ಈ ತರ ಘಟನೆಗಳು ನಡೆಯಲ್ಲ, ನಾವು ನಡೆಯಕ್ ಬಿಡಲ್ಲ ಅಂತ ಹೇಳಿದ್ರು. ಬಟ್ ಈಗ ಏನಾಗಿದೆ ಅಂದ್ರೆ ಈ ನಮ್ಮ ಹಲ್ಲೆಗಳು ಮತ್ತೆ ಮರುಕಳಿಸ್ತಾ ಇದ್ದೀವಿ. ಇದರಿಂದ ನಮ್ಮ ಎಲ್ಲ ಜಿಲ್ಲೆಯ ಆರ್ ಡಿ ಪಿ ಆರ್ ನೌಕರರು ಭಯದಲ್ಲಿ ಕೆಲಸ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕಾಗಿ ದಯವಿಟ್ಟು ಈಗೇನು ನಮ್ಮ ಜಯಗೌಡ ಪಾಟೀಲ್ ಅವರ ಮೇಲೆ ಏನು ಹಲ್ಲೆ ಆಗಿದೆ, ಆ ಹಲ್ಲೆ ಮಾಡಿದವ್ರನ್ನ ತಕ್ಷಣವೇ ಅವ್ರನ್ನ ಬಂಧಿಸಿ ಮತ್ತೆ ಈ ಒಂದು ಪ್ರಕರಣವನ್ನ ಏನು ತಪ್ಪಾಗಿ ನಿರ್ವಹಣೆ ಮಾಡಿದಾರಲ್ಲ ಅಂತ ಒಂದು ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮವನ್ನ ಕೂಡಲೇ ತಗೋಬೇಕು. ಮತ್ತೆ ನಮ್ಮ ಆರ್ ಡಿ ಪಿ ಆರ್ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಪ್ರತ್ಯೇಕವಾಗಿ ರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರಬೇಕು. ಯಾವ ರೀತಿ ಅಡ್ವ ಅಡ್ವೊಕೇಟ್ ಪ್ರೊಟೆಕ್ಷನ್ ಆಕ್ಟ್ ಇದೆನೋ ಅದೇ ರೀತಿ ಕೂಡ ನಮ್ಮ R D P R protection act ಜಾರಿಗೆ ಬರ್ಬೇಕಂತೇಳಿ ನಾವು ನಮ್ಮ ತಮ್ಮ ಮಾಧ್ಯಮ ಮಿತ್ರರ ಮೂಲಕ ನಾನು ಕೇಳ್ಕೊತೀನಿ. ನಮ್ಮ ಹೆಸರು ಆನಂದ್ ಹೊಳೆನ್ನವರು, ಪಿ ಡಿ ಒ ಜಿಲ್ಲಾ ಸಂಘದ ಅಧ್ಯಕ್ಷ ಮತ್ತೆ ರಾಜ್ಯ ಬಿ ಗ್ರೇಡ್ ಸಂಘದ ಸಂಘಟನಾ ಕಾರ್ಯದರ್ಶಿ.